ಏನತ್ತ?
ಸೀಟ್ ಹೋಗದು ಗೊಪ್ಪಾಗ್ಯ ನೋಡು, ಕೂತಾನ್ಯಾಗ ನೋಡು.
ಅಯ್ಯ.
ಏನ್ ಹೇಳ್ತಾನಂದ್ರ, ಏ ನಿನ್ನ ಆಕಳ ಏನ್ ಬಾಳ ದೊಡ್ಡದನ, ಮೊದಲು ನಮ್ಮ ಗೂಳಿ ತ್ಯಾಕ ಬರ್ತೈತಿ ಆಯ್ತಾದ್ರ ಆಕಳ ಗೋಮಾತ್ರ ನಡೀತಾವ ಎಲ್ಲಾ ಕಡೆ.
ಏನ್ ಹೇಳನು? ಹತ್. ಹಾ ಹಾ ಹೇಳ್ತಾನ.
ಅಲ್ಲ ನಿನ್ನ ಗೂಳಿಗೆ ಬೆಂಕಿ ಹತ್ತಲಿ.
ಅಯ್ಯ.
ಗೂಳಿ ಕಡೆ ಹೋಗ್ಬೇಕತ್ರಿ ಮೊದಲ ಆಕಳ.
ಹೌದೌದು, ಎಂದಾಗೈತಿ?
ಗೂಳಿ ಅದ್ರ ಮ್ಯಾಲ ಹತ್ತಿ ಇಳದ್ರನ ಅವ ಆಕಳ ಗೋಮಾತ್ರ ಎಲ್ಲದಕ್ಕೂ ನಡೀತಾವ ತಾವ ಹೇಳ್ತಾನ.
ಹೌದೌದು.
ಕಬಲು ಕೂಡುನಲ್ಲ.
ಎಲ್ಲಿಗೆ ಬತ್ತಂಗೆ ಗಾಡಿ?
ಎಲ್ಲಿಗೆ ಬಂದೈತಿ ತಮ್ಮ ಗಾಡಿ?
ಹೌದೌದ.
ಹೇಳತ್ಯಾರ.
ಏ ಬಾಬಾ ಕೇಳಂತಂಗೆ.
ಹಾ, ಏನ್ ಹೇಳತ್ಯಾರಪ್ಪ ಅಂದ್ರ,
ಏ ಹೇಳಲ್ವ ಈಗ?
ಹೆಣ್ಣ ಹಾಡಕಿಗಿ ಹಾ ಇರ್ಲಿ ಇರ್ಲಿ, ಯಾಕಂದ್ರ ಹೆಣ್ಣ ಹಾಡಕಿಗಿ ಮಾನ ಮರ್ಯಾದೆ ಏನೂ ಇಲ್ಲತ್ರಿ.
ಹತ್. ಹೌದೌದು, ಹೇಳನು.
ಗುರುಗಳು ಮಾತಾಡ್ಲತ್ಯಾರ, ಗುರುಗಳನ್ನ ಒಂದ್ ಜರ ಕಾದ ನಾವು ಮಾತಾಡಿವ, ಯಾಕೋ ಗುರುಗಳು ನಮಗ ಹೊಳ್ಳಿ ಮಾತಾಡ್ಲತ್ಯಾರ.
ಹತ್. ಹೌದೌದು.
ದೈವದವರು ಶಾನೆ ಇದ್ದವ್ರದಿರಿ, ಹೆಣ್ಣ ಹಾಡಕಿಗೆ ಮಾನ ಮರ್ಯಾದೆ ಇಲ್ಲ ಅಂತ ಹೇಳ್ತಾರ.
ಹತ್.
ಮಾನ ಮರ್ಯಾದೆ ಇಲ್ಲದಕ್ಕೆ ಹಾಡ ಕಲಸ್ಲಕ ಮುಂದೆ ತಗೊಂಡು ಬಂದಿದ್ದಾರೆ, ನೀವ್ ಎಟ್ಟ ಬುರಿಗೆಡಿರ್ಬೇಕತ್ತ.
ಏ ಅನ್ಬಾರ್ದು ಹಂಗ.
ಹೆಚ್ಚಾನೆಚ್ಚು ನೀವು ಹೆಂಗ್ ಗುರುಗಳ ಮಾನ ಮರ್ಯಾದೆ ಕಿಮ್ಮತ್ ಯಾರಿಗಿರ್ತತಿ ಅವ್ರಿಗೆ ಎಟ್ಟ ಹಾಡ ಕಲಿಸ್ತೀರಿ.
ಹತ್.
ಮತ್ತು ನಾವು ಮಾನ ಮರ್ಯಾದೆ ಇಲ್ಲತ್ತ ನನಗೆ ಹೇಳ್ತೀರಿ.
ಹೌದೌದು.
ನಮಗ ನೀವು ಕೂತ್ಕೊಂಡು ನೀವ ಹಾಡ ಕಲಿಸಿರಿ, ಹಿಂಗ ಮಾತಾಡತ್ ಹೇಳಿದವ್ರು ನೀವ, ಟೇಜಕ್ ಇದನ್ನ ಮಾತಾಡ್ತ ಬಾ ಹಿಂಗ ಹಾಡತ್ ಬಾ ಅಂತ ಕಲಿಸಿದವ್ರು ನೀವ, ನೀವೆಟ್ಟ ಬುರುಗೇಡಿ ಇರ್ಬೇಕ.
ಹತ್. ಹೌದೌದು.
ಕಲಿಸಿದ ಗುರುನ ಮಾತು ಮಾತು ಇಂಥವ್ ಮಾತಾಡತ್ ಹೇಳಿದಾಗ ಮಾತಾಡಿರ್ಬೇಕಲ್ಲ.
ಹತ್.
ನೀವು ಕಲಿಸಿದ ಮಾತ ನಾವು ಮಾತಾಡ್ಲತ್ತೀವತ್ತು ಒಪ್ಕೋಣು. ನೀವು ಕಲಿಸ್ಲಕ್ಕ ನೀವೆಟ್ಟ ಬುರುಗೇಡಿದ್ರಿ ಅಂತ ನನಗೆ ಸಂಶಯ ಕಾಡ್ಲಕತ್ತದ.
ಹೌದೌದು.
ಮಾತಾಡಬೇಡ್ರಿ ಗುರುಗಳು, ಇದು ಹೆಂಗಾಗ್ಲಕತ್ತೈ ದಗದಮ್ಮ.
ಹೆಂಗವ?
ಒಂದ್ ಹುಡುಗ ಹಾದಿ ದಂಡಿಗೆ ಹೇಸಿಗೆ ಮಾಡ್ಲಕತ್ತಿತ್ತ.
ಹೌದೌದು.
ಒಂದ್ ಹುಡುಗ ಹಾದಿ ದಂಡಿಗೆ ಹೇಸಿಗೆ ಮಾಡ್ಲಕತ್ತಿತ್ತ.
ಹತ್.
ಅದು ಹೆಂಗ ಮಾಡಕತ್ತಿತ್ತಪ್ಪ ಅಂದ್ರ, ಕೆಳಗ ಹೇಸಿಗೆನೂ ಮಾಡ್ತಿತ್ತು, ಮ್ಯಾಲ ಸೌತೆಕಾಯಿನೂ ತಿಂತಿತ್ತು.
ಹೆಂಗ್ರಿ? ಹೌದೌದು.
ನನ್ನಂತಕ್ಕೆ ಬಾಕಿ ಹಾದು ನಡ್ದಿಳ ಬಾಯಿ ಹಾದಿ ದಂಡಿ ಹಿಡ್ದ.
ಹತ್.
ಅಕ್ಕಿ ಅಂದಳತ, ತಮ್ಮ ಒಂದ್ ತಿನ್ನೋದ್ರೆ ಮಾಡು, ಒಂದ್ ಹಾಕುದ್ರೆ ಮಾಡು.
ಏನತ್ತ? ಹೌದು, ಯಾವೇನಂತವ?
ಅವಾಗ ಇವ ಏನನ್ಬೇಕ್ರಿ ಗಂಡ ಹಾಡವ, ಏನಾದನ್ನ ಹಚ್ಕೊಂಡ ತಿನ್ನವನು, ನೀ ಏನು ಕೇಳಕ್ಕಿಂದತವ.
ಮುಂದೆ ನಾವು. ಹಾ ಹಾ. ಹಂಗಾಯ್ತು ಈಗ.
ಹಚ್ಕೊಂಡ ತಿನ್ನೋ ಚಟ ಬಿದ್ದದ. ಗುರುಗಳು ನಿಮಗೊಂದು ಮಾತು ಹೇಳ್ತಾನೆ ಕೇಳ್ರಿ.
ಹತ್.
ಗುರು ಎನಕ ಸೈಡ್ಗೆ ತಂಡಿಗೆ ತೆಗೆದಿಡೋನು, ಗುರು ಇದ್ರ ಆಮ್ಯಾಗ ನೋಡು ನಿಮ್ಮನ್ನ.
ಹೌದೌದು.
ನೀವು ನನಗೂ ಕಿಮ್ಮತ್ತು ಕೊಟ್ಟಿದ್ರಿ ಅಂದ್ರೆ ನಾನು ನಿಮಗೂ ಕಿಮ್ಮತ್ತು ಕೊಡ್ತಿದ್ದೆ.
ಹೌದೌದು.
ಎಲ್ಲರೇ ಪಿಕ್ಚರ್ಕ್ ಒಂದು ಕಿಟ್ಟ ಕೀಡಿ ತೊಗೊಂಬಂದ್ರೆ ಶಟದಾಡ್ಲಕ್ಕ ನನ್ನ ಮುಂದೆ ಇದ್ರಿಗೆ ಅದನ್ನ ಬೆನ್ನು ಕಟ್ಟಿಗೆಸಿಂದ ಆಕಿ ಹಂಗ್ರಿ ಈಕಿ ಹಿಂಗ್ರಿ.
ಹತ್.
ಒಂದು ಮಾತು ಹೇಳ್ತಾನೆ ಕೇಳ್ರಿ ನಿಮಗೆ ದಗದ. ಮಾತಾಡೋ ಮಾತು take the respect is give the respect ಆಗಿರ್ಬೇಕು.
ಹೌದು.
ರಿಸ್ಪೆಕ್ಟ್ ಕೊಟ್ಟ ರಿಸ್ಪೆಕ್ಟ್ ತಗೊಳ್ಳೋದು ಕಲೀರಿ ಮೊದಲ.
ಹೌದೌದು.
ನಿಮಗೆ ನಾ ಒಂದ ಮಾತು ಶುರುವಾತಿಗೆ ಅಂತ ಹೇಳಿದೆ, ಇವತ್ತು ಗುರುಗಳಿಗೆ ಏನು ಅನ್ನೋದು ಬೇಡ ತಮ್ಮ, ಏನು ಮಾಡ್ರು ಇದು ವಾದ ಮಾಡ್ಲಕ್ ಬಂದಾರ ಗಂಡ ಹಾಡೋರು, ಅವರಿಗೆ ನಮಗೆ ಅಟ್ಟ ಆಗ್ಲತ್ತಿ ಹೇಳಿ ಗುರುವಿಗೆ ಒಂದು ಕಿಮ್ಮತ್ತು ಕೊಟ್ಟ ಜಾಗ ಕೊಟ್ಟಿದ್ ನಾನು.
ಏನ್ ಹೇಳಿದ್ರು? ಹೌದೌದು.
ಗುರುವಿನ ಯಾಕೋ ತಲೆ ಮ್ಯಾಗ ಇಡನ್ಲೆ, ಗುರು ತಲೆ ಮ್ಯಾಗ ಹುಚ್ಚು ಹೊಯ್ದಾಗದ ಮಾಡ್ಲಕತ್ತೇನೆ ಇವತ್ತು.
ಹೌದು, ಹಂಗಾಗಿತ್ತೀಗ.
ಗುರುವಿಗೆ ತೆಳಗಿಡಬಾರ್ದ, ತಲೆ ಮ್ಯಾಗ ಇಟ್ಟುಕೊಂಡಿವಲ್ಲ, ಗುರು ಮ್ಯಾಗ ಕುತ್ಕೊಂಡು ಹುಚ್ಚು ಹೊಯ್ದಾಗದ ಮಾಡ್ಲಕತ್ತೇನ ತಮ್ಮ. ತೊಳಿರವಳ ಸಾಬಾನ್ ಹಚ್ಚಿ ಸ್ವಚ್ಛ ಹಿಂಗೆ ಬುರ್ಗ ಬರಂಗ ನಾಲ್ಕು ಮಂದಿ. ಹರೇ ಸೀರೆ ಹುಟ್ಟಿ ಶೀಲ ಮಾಡನ ಹೀನ, ಸೀರೆ ಹುಟ್ಟಿ ಆಗ್ಯಾರೋ ಪಾವನ, ಸೀರೆ ಹುಟ್ಟಿ ಆಗ್ಯಾರೋ ಪಾವನ. ಏ ಸೀರೆ ಕಳ್ಕೊಂಡ ಸಿಕ್ಕಂಗ ತಿರುಗ್ಯಾನ ರಾಮ ಹೋಯ್ತು, ಇವ್ರ ಅಪ್ಪನ ಹೋಯ್ತು, ಗಂಡ ಹಾಡಂದ ಹೋಯ್ತು ಮಾನ. ಏ ಸೀರೆ ಕಳ್ಕೊಂಡ ಸಿಕ್ಕಂಗ ತಿರುಗ್ಯಾನ ರಾಮ ಹೋಯ್ತು, ಇವ್ರ ಅಪ್ಪ ಹೋಯ್ತು ಮಾನ, ದಪ್ಪ ಬಡಿಯಂದ ಹೋಯ್ತು ಮಾನ. ಸೀರಿಗಾಸೆ ಮಾಡಿದ ಕೀಚಕನ, ಸೀರೆ ಉಟ್ಟ ಹೊಡೆದು ಭೀಮಸೇನ, ಸೀರೆ ಉಟ್ಟ ಹೊಡೆದು ಭೀಮಸೇನ. ಏ ಸೀರೆ ಉಟ್ಟ ವಿಷ್ಣು ಭಸ್ಮಾಸುರನ ಹೊಡೆದ ಅಲ್ರೋ ಗಂಡ, ನಾಲ್ಕು ಮಂದಿ ಅದ ಅಲ್ರೋ ನಿಮ್ಮ ಗಂಡ ಹಾಡಂದ ಅಲ್ರೋ ಗಂಡ. ಸೀರೆಯಿಂದ ಶ್ರೀಖಂಡಿಯೋ ನೇನ, ಸೀರೆಯೊಳ ಹುಟ್ಟ್ಯಾವ ತ್ರಿಭುವನ, ಸೀರೆಯೊಳ ಹುಟ್ಟ್ಯಾವ ತ್ರಿಭುವನ. ಏ ಸೀರೆ ಕಳ್ಕೊಂಡ ಸಿಕ್ಕಂಗ ತಿರುಗ್ಯಾನ ರಾಮ ಹೋಯ್ತು, ತಮ್ಮ ಮುತ್ಯಾಂದ ಹೋಯ್ತು ಮಾನ, ಇವ್ರೊಳಗ ಹಾಡಲ್ ಹೋಯ್ತು ಮಾನ.
ಜಾಹೀರತ ತಣಿಯ ಪಟ್ಟಣ ಹೋಗಿ ಹಿಡಿ ಶ್ರೀದೇವಿ, ಹೋಗಿ ಹಿಡಿ ಶ್ರೀದೇವಿಯ ಚರಣ.
ಚರಣ.
ಏ ಕಂದ ವಾಸುನ ಚಂದದ ಕವಿಗಳು ವೈರಿ ಬರಾರರ ಎದ್ಯಾಗ ಹೊಡೆದಂಗ ಪಡಾಡಡ ಮೋತಿ ಹೊಡೆದಂಗ ಬಾಣ.
ಬಾನ.
ಏ ಕಂದ ಕವಿಗಳು ವೈರಿ.
ಮೋತಿ ಹೊರಗ ಬಾನ ಭರ ಹೊರಗ ಬಾನ
ಮಾಡ್ರಿ ಒಮ್ಮೆ ನೇಟ್ ಗಂಡಾಳ ಬಂದ್ರಿ ನಾಲ್ಕು ಮಂದಿ ಒಮ್ಮೆ ಹಿಂಗೆ ಕೆಲಸ ಆಗಲಿ. ಎದಕ್ಕೆ ಮಾಡ್ಲಾಕತ್ತೀರಿ? ಎಲ್ಲವನ್ನೂ ಕೂಡ ಚೌಡ್ಕಿ ಬಾರಿಸಿದಂಗ.
ಜಗತ್ ಪಡಿಬೇಕಾಯ್ತು.
ತಮ್ಮ, ನಿನ್ನ ಜನ್ಮ ಬರೀ ಜೀಟ ಪಟ್ಟ್ಯಾಗ ಹೋತತಿ.
ಹಾ, ಹೇಳ. ಹಾ, ಏನಾತ? ಮೈಕ್ ಬರ ಆಯ್ತದ.
ಅದಕ್ಕ ಅಂಜೈತಿ ಮಾಯಕಿ ನಿನಗೂ.
ಹಾ ಹಾ. ಹಾ, ಏನ ತಂಗಿ?
ಏನು ಹೇಳತ್ತೀರ ತಮ್ಮ?
ಏನ್ ಹೇಳುವಾಗ?
ಇದನ್ನೆಲ್ಲ ಹೇಳ್ಕೋತ ಬಂದಾರ ನೋಡ್ರಿ.
ಹತ್.
ಒಟ್ಟ ಎಲ್ಲ ಪರಮಾತ್ಮ ಮಾಡ್ಯಾನು.
ಹೌದೌದು.
ಹೆಣ್ಣ ದೇವ್ರ ಇದ್ದಿದ್ದಿಲ್ಲತ್ತ, ಒಟ್ಟ ತಳದಾಗ ಗಂಡ ದೇವ್ರ ಇತ್ತತ್ತ.
ಹೌದ್.
ಏನು ಹೇಳ್ತಾರೋ ಏನು ಕೇಳ್ತಾರೋ, ಗುರು ಒಂದು ಕೆಟ್ಟ ಶಬ್ದ ಹಾಕಿದ್ರು ಮುಚ್ಚಿಟ್ಟು ಹಾಡಿಕೆ ಮಾಡ್ಬೇಕು. ಅದು ಖರೆ ಖರೆ ಹಾಡೋರ್ ಲಕ್ಷಣ.
ಹೌದೌದು.
ಹಾ.
ಏನ್ ಹೇಳು?
ಹಗ್ಗಾದ್ರ ಅಂಡ್ಯಾರ ಬೋಸಡ್ಯಾರ ತಂದನ್ರಲ್ಲೇ ಮಾತು ಟೇಜ್ ಮ್ಯಾಲ.
ಹಾ ಹಾ.
ಬಾಯಿ ಸುದ್ದ ಬಾಯಿ ಐತಿ ಏನೋ ಬಾಟಾ ಕಂಪನಿ ಐತಿ ಗಂಡ ಹಾಡೋರ್ದು.
ಹತ್.
ತಮ್ಮ ಬಾಯಿ ಸುದ್ದ ಆಗ್ಬೇಕಾದ್ರ ಒಂದ್ ದಗದ ಮಾಡ್ಬೇಕ್ರಿ.
ಏನ್ ಮಾಡ್ಬೇಕಪ್ಪ?
ರೈತರ ಎತ್ತುಗಳಿಗೆ ಕುಕ್ಕಡ್ಯಾಗಂಟ್ಲೆ ಒಂದ್ ದಗದ ಮಾಡ್ತಾರ ಗೊತ್ತೈತೇನ್ರಿ?
ಹಾ, ಏನ್ ಮಾಡ್ತಾರು?
ಕಮ್ಮನು ಕೆರು ತಗೊಂಡು ಉಪ್ಪರೇ ಉಪ್ಪಿನಕಾಯಿ ಹೆಚ್ಚಿ ನಾಲ್ಗಿ ಗಡ್ಡಿ ತಿಕ್ಕತಾರ ತಮ್ಮ ಅದರದ.
ಹೌದೌದು, ಹಂಗ ತಿಕ್ಕಬೇಕಾಯ್ತಿ ಅವ್ರನ್ನ.
ಇವರು ನಾಲ್ಕು ಮಂದಿ ಸುದ್ದ ಮಾತಾಡ್ಬೇಕಾದ್ರ ಒಮ್ಮೆ ಕೆರು ಹಚ್ಚಿ ತಿಕ್ಕಬೇಕು ಇವ್ರದು ನಾಲಿಗೆ.
ಹೌದೌದು.
ಅಂದ್ರ ಲ್ಯಾಕಿನ್ಯಾಗ ಮಾತಾಡಂಗ್ ಕಾಣ್ತಾರ ತಮ್ಮ ಇವರು.
ಹತ್.
ಏನ್ ಮಾತಾಡ್ಲಕತ್ತೀರಿ? ಆಯ್ತಾ, ಮುಂದೆ ಒಂದು ಹುಡುಗ ಮಾತಾಡ್ತೈತಿ ಮಾತಾಡುವಲ್ಯಾಕ ಗುರುಗಳ ನಿಮಗ್ರೇ ಬುದ್ಧಿ ಬೇಡ, ನೀವು ಅವ್ರ ಆಗುದ ಅವ್ರ ಸಂಗಟ ಕೂಡಿ.
ಹೌದೌದು.
ಏನೋಪ್ಪ ಇರ್ಲಿ, ಗುರುಗಳು ದೊಡ್ಡವ್ರದಾರತ್ತು ಬಿಡ, ಡಿಲ್ಲಾ ಬಿಡ ಅಂಟ್ಲಿ ಗುರುಗಳು ಯಾಕೋ ಬೇರೆ ಅದ್ಕ ನಡ್ಸ್ಯಾರ ತಮ್ಮ.
ಯಾಕೋ ಮ್ಯಾಕ್ ಬಿಡೋದು ಹತ್ತಿ.
ಹ್ಞೂ, ಮತ್ತು ನಾವೊಂದು ಏನು ಹೇಳಿದ್ದೀವು?
ಏನ್ ಹೇಳಿದ್ವು?
ಆಕಳಂದ್ರೆ ಹೆಚ್ಚಿಂದೈತಿಪ್ಪ ಮನಿ ಒಳಗ.
ಹತ್.
ಮೈಲಿಗೆ ಮುಡ್ಚಟ ಸೂತಕ ಆದ್ರೆ ಆಕಳ ಗೋಮಾತ್ರೆ ತಗೊಂಡು ಹೊಡಿತಾರ ಮನಿ ಒಳಗ ಅತ್ ನಾವ್ ಹೇಳಿ ಹೋಗಿವ.
ಹೌದು, ಏನ್ ಹೇಳ್ತಾನು?
ಕಿವು ಬೇರೆ ಹೇಳ್ತಾನ ನೋಡ್ರಿ.
ಏನ್ ಮಾಡ?
ಇವೇನ್ ಹೇಳತ್ತೇನ್ರಿ ತಮ್ಮ?
ಏನತ್ತ?
ಸೀಟ್ ಹೋಗದು ಗೊಪ್ಪಾಗ್ಯಾನ ನೋಡು, ಕೂತಾನ್ಯಾಗ ನೋಡು.
ಅಯ್ಯ.
ಏನ್ ಹೇಳ್ತಾನಂದ್ರ, ಏ ನಿನ್ನ ಆಕಳ ಏನ್ ಬಾಳ ದೊಡ್ಡದನ?
ಏನ್ ಹೇಳನು? ಹತ್.
ಮೊದಲ್ ನಮ್ಮ ಗೂಳಿ ತ್ಯಾಕ ಬರ್ತೈತಿ ಆಯ್ತಾದ್ರ ಆಕಳ ಗೋಮಾತ್ರ ನಡೀತಾವ ಎಲ್ಲಾ ಕಡೆ.
ಹಾ ಹಾ, ಹೇಳ್ತಾನ.
ಅಲ್ಲ, ನಿನ್ನ ಗೂಳಿಗೆ ಬೆಂಕಿ ಹತ್ತಲಿ.
ಅಯ್ಯ.
ಗೂಳಿ ಕಡೆ ಹೋಗ್ಬೇಕತ್ರಿ ಮೊದಲ ಆಕಳ.
ಹೌದೌದು, ಎಂದಾಗೈತಿ?
ಗೂಳಿ ಅದ್ರ ಮ್ಯಾಲ ಹತ್ತಿ ಇಳದ್ರನ ಅವ ಆಕಳ ಗೋಮಾತ್ರ ಎಲ್ಲದಕ್ಕೂ ನಡೀತಾವ ತಾವ ಹೇಳ್ತಾನ.
ಹೌದೌದು.
ಕಬಲು ಕುಡುನುಲ್ಲ.
ಹಾ, ಏನಾಯ್ತು ತಂಗಿ ಈಗ?
ಗೂಳಿ ತ್ಯಾಕ ಹೋಗ್ತತಿ ಇಲ್ಲ ಅಲ್ಲಿ ಅಂದಾರ.
ಹಾ ಹಾ.
ಗೂಳಿ ತ್ಯಾಕ ಹೋಗನ್ಲಿ ಆಕಳ ಗೋಮಾತ್ರೆ ಅಂದ್ರ ಎಲ್ಲದಕ್ಕೂ ಚಾಜಕ್ ಬರ್ತಾವ್ರಿ, ಗೂಳಿ ಇರ್ಲಿಕ್ಕ ಆಕಳ ಚಾಜಕ್ ಬರಂಗಿಲ್ಲ ಅಂತ ಹೇಳ್ದವ.
ಹತ್.
ಅದಕ್ಕೇನು ತಮ್ಮ, ಅದಕ್ಕೊಂದು ಉದಾಹರಣೆ ತೆಗೆದು ಇಟ್ಟದಿವ ನಾವು.
ಹಾ, ಆಯ್ತಾಯ್ತು.
ನಾವ್ ಹೆಂಗಿದ್ರು ಒಂದು ನೆಗಿನ ಮುಳು ಇದ್ದಂಗ ಮಸೀಬ್ನಾಳದವ್ರು.
ಹತ್.
ಯಾವ ಕಡೆ ಮೇಲೆ ಬಂದ್ರು ಮತ್ತೊಂದು ತಯಾರು ನಮ್ ದಗದ.
ಹೌದೌದು.
ಆಕಳ ಇದ್ದದ ಗೂಳಿ ತ್ಯಾಕ ಒಯ್ತಾರು ಅಂದಿ. ನಾವೊಂದು ಮಾತು ಹೇಳ್ತೀನಿ ಕೇಳಿ ನಿನಗ.
ಏನ್ ಮಾದ?
ನಿನ್ನಂತ ಒಂದು 10 ಆಕಳ ಸಾಕಿದ್ದ.
ಹಾ ಹಾ ಸಾಕಿಂದ ತಂಗಿ.
10 ಆಕಳ ಸಾಕಿದ.
ಹತ್.
ಈ ಗೂಳಿ ಮಾರ್ಯಾವ ಬಂದ, ನೀ ಒತ್ತಾಟಿ ಆಗೋ ಈ ಕಡೆ ದಂಡಿಗೆ, ನೀ ಆಟ ಬರ್ಲಕ್ ಹೋಗ್ಬೇಡ ನೋಡು.
ಹಾ ಹಾ.
10 ಆಕಳ ಸಾಕಿದ್ದ. ಈ ಗೂಳಿ ಬಂದದಲ್ರಿ, ಇದು ಕ್ರಾಂತಿರ್ತ ಗೂಳಿ.
ಹಾ ಹಾ.
ಗೂಳಿ ಅವ ಬಾಳ ಒಂದ್ ರೇಟ್ ಹಚ್ಕೊಂಡು ಕೂತಿದ್ದ.
ಎಷ್ಟವಾ?
ಒಂದ್ ಸಲ ಗೂಳಿ ಬಿಡ್ಲಾಕ 1000 ರೂಪಾಯಿ ರೇಟ್ ಹಚ್ಚಿದ್ದಿವ.
ಹೌದೌದು.
ಒಂದ್ ಸಲ ಆಕಳ ಮ್ಯಾಲ ಗುಳಿ ಬಿಡ್ಲಾಕ 1000 ರೂಪಾಯಿ ರೇಟ.
ಹತ್.
ನಿನ್ನಂತವ್ ಬಾಳ ಶಾನೆ ಇದ್ದ.
ಹಾ, ಏನಂತವ?
ಅವ ಒಂದ ಆಕಳ ತಗೊಂಡ ಹೋದ.
ಹೌದು.
ಏ ಅದಕ್ಕೆ ನೀವು ಒಂದ ಗೂಳ್ಯವ.
ಹತ್.
ಏ ಒಂದ್ ಸಲ ಗೂಳಿ ಬಿಡಬೇಕಾದ್ರ 1000 ರೂಪಾಯಿ ರೇಟ್ ಆಗ್ತದ.
ಹೌದೌದು.
ನಿನ್ನಂತ ಒಂದ ಏ 1000 ರೂಪಾಯಿ ತಗೋ.
ಹತ್. ಕರೆ.
ಹೋಗುದು ಒಂದ ಮಾಡ್ಬೇಕು ಗೂಳಿ.
ಹಾ ಹಾ, ಮತ್ತೇನ್ ಮಾಡ?
ಡೈರೆಕ್ಟ್ ಆದ್ರ ಹೋಗುದೊಂದ ಮ್ಯಾರ ಮಾಡ್ಬೇಕು.
ಹತ್.
ಹೋಗುದೊಂದು ಮಾಡಿ ಬಿಟ್ಟು ಕಿಸಿಂದ ಮತ್ತೇನ್ರೆ ಮಾಡ್ಕೋತ ನಿತ್ತಂದ್ರ ಸಾವಿರಕ್ಕೆ ಸಾವಿರ, 2000 ರೂಪಾಯಿ ವಸೂಲಿ ಮಾಡವನ ಅಂದವ್ ನಿನ್ನಂತವ.
ಸಾವಿರಕ್ಕೆ ಸಾವಿರ. ಹೌದೌದು.
ಅವನ ಹೇಳ್ಯಾನ್ರಲ್ಲಿ ಆಕಳ ಸುದ್ದಿ.
ಹೌದೌದು.
ಗೂಳಿ ಸುದ್ದಿ ಅವನ ಹೇಳ್ಯಾನ, ಅದಕ್ಕ ಹೇಳ್ಬೇಕಾಗ್ಯದ.
ಹಾ ಹಾ.
ಅವಂದ ಏ ಅಂದವ.
ಏನಂದ? ಹತ್.
ಗೂಳಿ ಮಾರ್ಯಾವ, ಏ ಅದ್ಯಾಕ್ರಿ ನನ್ನ ಗೂಳಿ ಹೋಗುದು ಒಂದ.